ಸರ್ಪ್ರೈಸ್ ಅಂತ ಹೇಳಿದ್ನಲ್ಲ, ಮನೆಗೆ ಎತ್ಕೊಂಡು ನೋಡಿ. ಮೊದಲು ಬಟ್ಟೆ ಒಣಗಾಕು, ಬಟ್ಟೆ ಒಣಗಾಕಿದ್ರೆ ಸರ್ಪ್ರೈಸ್ ತೋರಿಸ್ತೀನಿ.
ಏನು ಸರ್ಪ್ರೈಸ್ ಹೇಳು?
ನಿಂಗೇನೋ ಸರ್ಪ್ರೈಸ್ ತರಿಸಿದ್ದೀನಿ. ಬೆಕ್ಕಳ್ದೋಗ್ಬಿಟ್ಟವನಲ್ಲ, ಏನು ಮಾಡೋದು?
ಕೇಳಿಸ್ಕೊಳ್ಳಿ ಸರಿಯಾಗಿ.
ಸ್ವಲ್ಪ ಕೇಳಿಸು ಮಿಯಾವಂತ.
ಕ್ಯೂಟ್.
ಒಂಬತ್ತನೇ ಕ್ಲಾಸ್ಗೆ ನೀವು ಫ್ರೀ ಫೈರ್ ಆಡ್ಕೊಂಡು ಮನೇಲಿ ಮೊಬೈಲ್ ಕೊಡ್ಸ್ಕೊಂಡು, ಯಾರು ಮೊಬೈಲ್ ಕೊಡೋರು ಒಂಬತ್ತನೇ ಕ್ಲಾಸ್ಗೆನೆ? ತುಂಬ ಜನ ಕೇಳ್ತಾಯಿದ್ರು ಈ ಆಯಿಂಟ್ಮೆಂಟು ತೋರಿಸಿ ಗಾಯಿದ್ದು ಅಂತ. ಇದೇ ಆಯಿಂಟ್ಮೆಂಟು, ಬಟ್ ಇದು ಇಷ್ಟು ಚಿಕ್ಕದು ನೋಡಿ, ಸೆವೆನ್ ಪಾಯಿಂಟ್ ಫೈವ್ ಗ್ರಾಮೇನೋ ಇದೆ. ಇದು ಏಯ್ಟ್ ಹಂಡ್ರೆಡ್ ರುಪೀಸ್ ಸಮಥಿಂಗ್ ಆಯಿತು ನನಗೆ, ಯಾಕಂದರೆ ಇದು ರೇಟು ಜಾಸ್ತಿ ಇದೆ. ಬಟ್ ಗಾಯ ಮಾತ್ರ ಹೀಲಾಗೋದು ಬೇಗನೆ ಹೀಲಾಗುತ್ತೆ. ಬಟ್ ಬೆಸ್ಟ್ ಅಂತ ಹೇಳ್ಬೋದು ಆ ಡಾಕ್ಟ್ರು ಕೊಟ್ಟಿದ್ದು ನನಗೆ. ಸೊ ತುಂಬ ಜನನೇ ಕಮೆಂಟ್ ಹಾಕಿದರು, ಯಾವುದದು ಗಾಯದ್ದು ಔಷಧಿ ತೋರಿಸಿ ನಮಗೂ ಬೇಕು ಅಂತ. ಸೊ ಅದರಿಂದ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದನ್ನು ಏನು ಮಾಡಿದೆ ಅಂದರೆ, ಇದೊಂದು ಸ್ವಲ್ಪ ಮಿಕ್ಕೊಂಡಿರೋವಂಥದ್ದು ಬೇರೆಯವ್ರ ಮನೆ ಫ್ರಿಡ್ಜಿಗೆ ಕೊಟ್ಟಿದ್ದೆ, ಇನ್ನೊಂದು ಖಾಲಿ ಆಯಿತು. ಅದನ್ನೇನು ಮಾಡಿದೆ, ಕಟ್ ಮಾಡಿ ತೆಕ್ಕೊಬಿಟ್ಟಿದ್ನಲ್ಲ, ಅದರಿಂದ ಅದು ಫೋಟೋ ವೀಡಿಯೋ ಮಾಡೋಕ್ಕೆ ಸಿಕ್ಕಿರಲಿಲ್ಲ ನನಗೆ. ಸೊ ಅದರಿಂದ ಇವಾಗ ಅವ್ರ ಫ್ರಿಡ್ಜಲ್ಲಿರೋದು ನೆನಪಾಗಿರೋದ್ರಿಂದ ತಂದು ಕೇಳಿರೋಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿರೋದು. ಇದ್ರ ರೇಟು ಎಲ್ಲಿದೆಯೋ ಗೊತ್ತಾಗ್ತಾ ಇಲ್ವೇ, ರೇಟೇನೋ ಗೊತ್ತಾಗ್ತಾಯಿಲ್ಲ ಇದರಲ್ಲಿ. ತೆಕ್ಕಳ್ದೋಗ್ಬಿಟ್ಟದೆ ಅಂತ ಈ ನನ್ನ ಮಗನಿಗೆ ಎಷ್ಟು ಬೇಜಾರಾಗ್ಬಿಟ್ಟೈತೆ.
ಹಲೋ.
ಕಚ್ತದ ಈ ತಾನೇ ಕತಿಯ?
ಹ್ಮ್ ಅವನಂತ ಪುಕ್ಲ ಇಲ್ಲಿ ಯಾರು ಇಲ್ಲ ಅನ್ಸುತ್ತೆ.
ಏ ಬಿಡು ಅವನ್ನ ಪೂರ್ವಿ, ಸ್ವಲ್ಪ ಅದು ಇದಾಗ್ಲಿ ಸುಮ್ಮನೆ ಇರು. ಅವನು ನೋಡು ತೀಟೆ ಮಾಡ್ಬೇಕಲ್ಲ, ಓಡೋದ ಇವಾಗ ಅಡುಗೆ ಮನೇಲಿ ಏನೋ ತೀಟೆ ಮಾಡ್ತಾವನು, ಏನೋ ಎಡಕ ಬರಕ್ಕೆ ಹೋಗಿದ್ದು ನಾನು. ಆ ಫುಡ್ ಹಾಕ್ತಾ ಇದ್ದೀನಲ್ಲ, ಊಟ ತುಂಬ್ಕೊತೈತಿ ಈಗ ನೋಡಿ. ಬೇಕು ಬೇಕು ಅಂತಾನೆ ಬಾಲ ಎತ್ಕೊಂಬಿಟ್ಟು ಹೋಯ್ತದ ಅದು ಜಗಳಕ್ಕೆ.
ಅಲ್ಲ, ಇಲ್ಲ ಕೈ ಕೊಟ್ರೆ ಹೆಂಗ್ ಕತ್ ಹೆಂಗ್ ಎತ್ತದ ಕಚ್ತಾ ಇಲ್ಲ ಅದು.
ಹ್ಞೂ ನೋಡಿ ಕಚ್ಚಕ್ಕೆ ಬತ್ತೈತೆ. ನೀವು ಎದ್ಕೊಳ್ಳಲ್ಲ, ಹಂಗೆ ಇಟ್ಕೊತಾನೆ ನಿಮ್ಮ ಮಗ ಅಂತ ಎದ್ಕೊಂಡು ಓಡ್ತಾನೆ. ರಿಂಕು ರಿಂಕು ಇಲ್ಲಿ ಇಲ್ಲ ನೋಡ ರಿಂಕು.
ಡಿಂಕು.
ಹ್ಞೂ ರಿಂಕು, ಡಿಂಕು ಅಲ್ಲಪ್ಪ ರಿಂಕು.
ಡಿಂಕು. ಸಾಯಂಕಾಲ ಡಿಂಕು.
ಡಿಂಕುನಾ?
ಸೈಡು ಸೈಡು ಸೈಡು.
ಮುಖ ತೋರ್ಸಕ್ಕೂ ನಾನು ಹತ್ರದಿಂದ ಅದು ಝೂಮ್ ಅಲ್ಲಿ. ಏಯ್ ಪೂರ್ವಿ.
ನಮ್ಮನೇಲಿ ಹೋದ್ರು ಒಂದ್
ಪೂರ್ವಿ ಎಲ್ಲಪ್ಪ, ಪೂರ್ವಿ ಇಲ್ಲ, ಪೂರ್ವಿ ಇಲ್ಲ. ಪುಕ್ಲು ಮಗು ನೀನು, ಇಷ್ಟು ಕತಿಯಲ್ಲ ನೀನು. ಅಯ್ಯೋ, ತಲೆ ಮೇಲೆ ಬೇರೆ ಕೈ ಇಟ್ಕೊಂಡು ಹೇಳ್ತಾರೆ ನೀನು. ಪಟಾಕಿ ಭಯ ಇವನಿಗೆ.
ಅವನು ಅಲ್ಲೋಗಿದ್ದಾನೆ,
ದೂರ ಇದ್ದಾನ? ಅಯ್ಯೋ, ಕೈಯಲ್ಲಿ ಗೈಯಲ್ಲಿ ಹಿಡಿದ್ಬಿಟ್ಟದಲ್ಲ.
ಅವನು ದೂರ ಇದ್ದಾನೆ, ಅವನಿಗೆ ಭಯ ಇದೆ ಅನ್ಸುತ್ತೆ.
ಫ್ರೀ ಫೈರ್ ಎಲ್ಲ ಆಡೋದೇನ ಕೆಲಸ?
ಇಲ್ಲ ಅಕ್ಕ.
ಯಾರು ನಿಮ್ಗೆ ಮೊಬೈಲ್ ಕೊಡೋದು? ಸರಿ, ನಿಮ್ಗೆ ಎಷ್ಟು ಏಜು? ಏಜ್ ಎಷ್ಟು? ಹದಿನಾಲ್ಕು ವರ್ಷನಾ? ಎಷ್ಟನೇ ಕ್ಲಾಸು?
ಇಲ್ಲಿ ಇವನು ಒಂದನೇ ಕ್ಲಾಸು, ಇವನು ಎರಡನೇ ಕ್ಲಾಸು, ಇವನು ಮೂರನೇ ಕ್ಲಾಸು.
ಲೈ ಅಲ್ಲ ಕಣ, ಒಂದು ಎರಡನೇ ಕ್ಲಾಸ್ ಏನ್ರೋ?
ತ್ರಿಮೂರ್ತಿಗಳು. ಹಾ.
ಹೇಳೋ ಕರೆಕ್ಟಾಗಿ ಎಷ್ಟನೇ ಕ್ಲಾಸ್ ಅಂತ.
ಚಿಕ್ಕ ಮಕ್ಕಳ ಆಡ್ತೀರಾ?
ಅವನ ಹೇರ್ಸ್ ನೋಡಿ ವೈಟ್ ಆಗಿದೆ.
ಒಂಬತ್ತನೇ ಕ್ಲಾಸ್ಗೆ ನೀವು ಫ್ರೀ ಫೈರ್ ಆಡ್ಕೊಂಡು ಮನೇಲಿ ಮೊಬೈಲ್ ಕೊಡ್ಸ್ಕೊಂಡು, ಯಾರು ಮೊಬೈಲ್ ಕೊಡೋದು ಒಂಬತ್ತನೇ ಕ್ಲಾಸ್ಗೆನೆ?
ಏಯ್, ಅಲ್ಲಿಂದ ಪಟಾಕಿ ಎಸಿತವನು ಇಲ್ಲಿಗೆ.
ಏ, ಯಾವ್ದಾದ್ರು ತಲೆ ಮೇಲೆ ಬಿದ್ದ ಆಮೇಲೆ ಯಾವ್ದಾದ್ರು ತಲೆ ಮೇಲೆ ಬಿದ್ದು ದಮ್ಗಿಮ್ ಅಂದ್ರೆ ಏನು ಗತಿ?
ಏ, ಅದೇ ತಮಾಷೆ ಸುಮ್ಮನೆ ಎತ್ತಿಬಿಟ್ಟು ಎದುರ್ಸೋದಷ್ಟೇ.
ಆಮೇಲೆ ಯಾರು ಚಿಕ್ಕ ಮಕ್ಳ ಮೇಲೆ ಬಿದ್ಬಿಟ್ರೆ ಕಷ್ಟ ಆಮೇಲೆ.
ಅವನು ಅವನೇ ಕಿತ್ಕೊಂಡು ಹೋಗಿರೋದು ಪಟಾಕಿನ.
ಹ್ಞೂ, ಗೇಟೆಲ್ಲ ತೆಗ್ದು ನೋಡು.
ಮನೇಲಿ ರೈಸ್ ಇದೆ, ಬಿಸಿ ಮಾಡಿಲ್ಲ ಬೆಳಿಗ್ಗೆ.
ಮಿಯಾವನು ರಿಂಕು ರಿಂಕು ಅನ್ನು.
ತುಂಬಾ ಸ್ವಲ್ಪ ಇದೆ ಅನ್ಸುತ್ತೆ.
ರಿಂಕು
ಬಾಯ್ಲ್ಡ್ ರೈಸ್ ನೈಟಿಗೆ.
ರಿಂಕು
ಥೂ, ಎಲ್ಲೋ ಬೆಕ್ಕಳ್ದೋಗ್ಬಿಟ್ಟವನಲ್ಲ, ಏನು ಮಾಡೋದು?
ಕೇಳಿಸ್ಕೊಳ್ಳಿ ಸರಿಯಾಗಿ.
ಸ್ವಲ್ಪ ಕೇಳಿಸ್ತು ಮಿಯಾವಂತ.
ಇವಾಗ ಇವಾಗ
ಮನೆ ಒಳಗಡೆ ಅಷ್ಟು ಹುಡುಗರು ಸಿಕ್ಕಿಲ್ವಲ್ಲ, ಎಲ್ಲಿಗೆ ಹೋದ? ಕೇಳಿಸ್ತೈತೆ ಸೌಂಡು?
ಹ್ಞೂ, ಕೇಳಿಸ್ತು ನಡಿ.
ಆವಾಗ ಕೇಳಿಸ್ತು.
ಏ, ಇವರಲ್ಲಮ್ಮ, ಬೆಕ್ಕೆಗೆ ಹೋಗ್ತು. ಅಯ್ಯೋ, ಎಲ್ಲೂ ಕೇಳಿಸಿಲ್ಲಮ್ಮ, ಎಲ್ಲೋಯ್ತು ಅಂತಾನೆ ಗೊತ್ತಾಗ್ತಿಲ್ಲ. ಅವ್ನು ಮನೆ ಬಿಟ್ಟು ಎಲ್ಲೋಯ್ತಾನೋ, ಎಲ್ಲೋಗ್ತಾನೋ ಅಂತಾನೆ ಗೊತ್ತಾಯ್ತಲ್ಲ.
ಆರಿಯಾ
ಇನ್ನೊಂದ್ಸರಿ ಅಡುಗೆ ಮನೆ ನೋಡೋಕಮ್ಮ, ಸೌಂಡ್ ಮಾಡು.
ಹೋಗ್ಬಿಟ್ಟೆ ನೋಡಮ್ಮ, ಮೇಲೆ ನೋಡು, ಬರಲ್ಲ ನೋಡು.
ಅಷ್ಟು ಮೇಲೆ ಹೋಗಿರೋದು.
ಅದ ಮೇಲಕ್ಕೆ ಯಾವತ್ತೂ ಹತ್ತೇ ಇಲ್ಲ ಇವತ್ತವರೆಗೂ. ಏನು ಮಾಡೋದು ಒಂದು ಗೊತ್ತಾಯ್ತಲ್ಲ ನನಗೆ.
ಅಮ್ಮ, ಹೋಗೋಣಮ್ಮ.
ಏನು ಹುಡುಕಿದ್ದೀರಾ? ಹೋಗಿ ಹೋಗಿ ಅಲ್ಲೇ ಬಗ್ಗೆ ನೋಡಿದ್ದೀರ, ಬೆಕ್ಕಿಲ್ಲ ಅಂತ. ನನ್ನ ಜೀವನ ಬಾಯಿಗೆ ಬಂದಿತ್ತಲ್ಲಿ, ಬೆಕ್ಕಳ್ದು ಹೋಗ್ಬಿಟ್ಟದೆ ಅಂತ. ಈ ನನ್ನ ಮಗ ಬೆಕ್ಕಿಲ್ಲ ಅಂತ ಇವಾಗ ನನಗೆ ಮೂಡೇ ಇಲ್ಲ, ಹೋಗು, ನನಗೆ ನಾನು ಕೆಲಸ ಮಾಡಲ್ಲ, ಹೋಗಿ ಹೋಗ್ತೀನಿ ಮನೆಗೆ ಅಂತ ಅವನೇ.
ಏ, ಇವಾಗ ಇಲ್ಲ ಮಮ್ಮಿ, ಇವಾಗ ಇಲ್ಲೆಲ್ಲ ಸಂದಿರ ಬಿಟ್ಟಾರೆ.
ಹ್ಞೂ, ನಾನು ನೋಡಿದ್ದೀನಿ.
ಏನಂಗೆ ಅನ್ಸುತ್ತೆ, ಆ ಬಟ್ಟೆ ಎಲ್ಲ ಮೇಲೆ ಕೌಚ್ಕೊಬಿಟ್ಟಿತ್ತು, ಅದು ಗೊರ್ರ ಅಂತ ಮಲ್ಕೊಂಬಿಟ್ಟದೆ.
ನಾನು ನಿನ್ನೆ ಎದುರುಗಡೆನೆ ನೋಡಿರತ್ತ ನಿಂಗೆ ಓಪನ್ ಮಾಡಿ.
ನೀವು ನೋಡಿದ್ದೀರ, ಇವನು ನೋಡೋನು, ಎಲ್ಲರೂ ಹೋಗಿ ನೋಡೋರು.
ಅದೇ ಅಳೋದ್ ಕೇಳ್ಸಿ.
ಅಯ್ಯೋ ದೇವ್ರೆ, ಬೆಕ್ಕಾಡ್ದೋಗ್ಬಿಟ್ಟದೆ ಅಂತ ಈ ನನ್ನ ಮಗನಿಗೆ ಎಷ್ಟು ಬೇಜಾರಾಗ್ಬಿಟ್ಟೈತೆ. ಹಾಂ, ಇವಾಗ ಮುತಿಕಪ್ಪ ಮುತಿಕೋ, ಅವನೇನು ಬರ್ತೈತಲ್ಲ ನಿನ್ನ ಮುತಿಕೋ. ಏ ನನಗೆ ಎಷ್ಟು ಬೇಜಾರಾಗಿದ್ದು ಗೊತ್ತಾ, ಬೆಕ್ಕೆಲ್ಲ ಕಳ್ದೋಯ್ತಲ್ಲ ಅಂತ. ತಗೊಂಬ ಇಲ್ಲಿ, ನನ್ನ ಮಗನ ಕಿವಿ ಕೇಳಿಸಲ್ವೇ, ನಾನು ಕಿವುಡ್ ನನ್ನ ಮಗನಿಗೆ ಕೇಳೋಣ. ಏ ಎಲ್ಲೋಗಿದ್ದ, ನಿದ್ದೆ ಮಾಡ್ತಿದ್ದಾರೆ, ಹೇಳ್ಬೇಕು ತಾನೆ ನೀನು ನಾನು ಇಲ್ಲಿದ್ದೀನಿ ಅಂತ. ಇಷ್ಟೊಂದು ಜನ ಹುಡುಕ್ತಾ ಇದೀವಿ ನಿನ್ನ, ಕಳ್ದೋಗ್ಬಿಟ್ಟಿದ್ಯಾ ಅಂತ. ನಾಲ್ಕು ಜನ ಹುಡುಕಿದೀವಿ ನಿನ್ನ, ಅವನು ಸೇರಿ ಐದು ಜನ ಹುಡುಕಿರೋದು ನಿನ್ನ.
ಇದೆಯಲ್ಲ ಇದ ವುಡನ್ದು.
ಟೆನ್ಷನ್ ಮಾಡ್ಕೊಂಡು ಹುಡುಕ್ಲಿ ಅವನ್ನ ಅಂತ,
ಹ್ಮ್
ಟೆನ್ಷನ್ ತಗೊಂಡು ಹುಡುಕ್ಲಿ ಅಂತ ಗೊರ್ರ ಅಂತ ನಿದ್ದೆ ಮಾಡ್ತಿದ್ನಲ್ಲ ಬೆ ಒಳಗಡೆ.
ಹ್ಮ್ ನನಗೆ ಗೊತ್ತಾಗಿಲ್ಲ.
ಕಿತ್ತೋಗುತ್ತದು.
ಹೇಳು ಏನಾರ
ನೀ ತೋರ್ಸಮ್ಮ.
ಬಂದು ನೋಡಿ.
ಫುಲ್ಲು ಚೆನ್ನಾಗಿ ಫೈರ್ ಆಗೈತೆ, ಫುಲ್ಲು ಬ್ಲ್ಯಾಕ್ ಕಲರ್ ಬಂದಿದೆ. ಬೆಕ್ಕೆಲ್ಲ ನಿದ್ದೆ ಮಾಡ್ತಾ ಇರ್ತದೆ. ಆ ಜಿಪ್ ಓಪನ್ ಮಾಡಿಬಿಟ್ಟಿದೀವಲ್ಲ ಬಟ್ಟೆ ಟ್ರೇ ಒಳಗಡೆ, ಮಲ್ಕೊಂಡವನೇನೋ, ಬೆಚ್ಚಗೆ ಸಿಕ್ಬಿಟ್ಟೈತೆ ಜಾಗ ಇವಾಗ.
ಹ್ಮ್ ಹ್ಮ್
ಇದು ತುಂಬ ಪೇಷನ್ಸಿಂದ ಮಾಡಬೇಕು ಈ ಪೇಂಟಿಂಗು.
ಹ್ಮ್
ಬಟ್ ಏನು ಅಂದರೆ ಈ ಗೋಲ್ಡೇ ಬೇರೆ, ಆ ಗೋಲ್ಡೇ ಬೇರೆ, ಕಲರು ತುಂಬ ಡಿಫ್ರೆನ್ಸ್ ಇದೆ.
ಹೌದು. ಈ ಗೋಲ್ಡೇ ನನ್ಗೆ ಯಾಕೋ ಅಷ್ಟು ಇಷ್ಟ ಆಗಲ್ಲ. ಅಲ್ಲ, ಇದೊಂಥರ ಡಾರ್ಕ್ ಏನೋ ಒಂಥರ.
ಕೆಲವೊಬ್ರಿಗೆ ಒಂದೊಂದು ಥರ ಗೋಲ್ಡ್ ಇಷ್ಟ ಆಗುತ್ತಲ್ಲ, ಡಾರ್ಕ್ ಗೋಲ್ಡ್ ಇದು ಒಂದೊಂಥರ ಆ್ಯಂಟಿಕ್ ಥರ.
ಹ್ಮ್ ಆರ್ಟಿಫಿಷಿಯಲ್ ಆ ಥರ ಏನೋ ಇದು ಯಾವ ಥರ ಗೋಲ್ಡ್ ಅಂತಾನೆ ಗೊತ್ತಾಗ್ತಿಲ್ಲ.
ಹಾಂ, ಅದು ಏನು ಗೋಲ್ಡ್ ಕಲರ್ ಇದೆಯೋ ಅದು ಗೋಲ್ಡ್ ಕಲರ್ ಹಂಗೆ ಇದೆ ಅಲ್ವಾ ನೀವು ಮಾಡ್ತಿರೋದು ಇವಾಗ?
ಹ್ಮ್ ಹ್ಮ್ ಹ್ಮ್
ಮಮ್ಮಿ ಅಲ್ಲಕ್ಕೆ ಇದು ಗೋಲ್ಡ್ ತೆಗೆದ್ರಲ್ಲಿ ಪೇಂಟ್ ಹಾಕ್ಬಿಟ್ಟವ್ರೆ.
ಏ ಏನಾಗಲ್ಲ ಬಿಡು, ತೊಳಿಬೋದು, ಹೋಗುತ್ತೆ.
ಏನಾಯ್ತಂತೆ ನಾನು
ಮೋಲ್ಡ್ ಒಳಗಡೆ ಪೇಂಟ್ ಹಾಕೊಂಡಿದ್ದೀರಲ್ಲ ಯಾಕೆ ಅದಕ್ಕೆ?
ಇನ್ನೊಂದು ಪೇಂಟ್ ನಿಜ ಇತ್ತಲ್ಲ, ಅದನ್ನ ಹಾಕೋಬೇಕು. ಚಂದ ಉಂಟು.
ಎಷ್ಟು ತಿಂದಪ್ಪ ಇವತ್ತು ಹೋದೆ? ಎಷ್ಟು ತಿಂದೆ? ಯಾಕೆ ಸುಮ್ಮ ಸುಮ್ಮನೆ ಅಳ್ತೀಯಲ್ಲ? ಸುಮ್ಮ ಸುಮ್ಮನೆ ನೀನೇ ತೀಟೆ ಮಾಡೋದು.
ಸುಮಾರು ದಿನ ಆದ್ಮೇಲೆ ಈಗ ಅಷ್ಟು ಹೊಡಿತಿ.
ಅಮ್ಮ ನೋಡು,
ಅಲ್ಲ, ಇವನು ಇವನು ಹೊಡ್ಕೊಂತಾನಲ್ಲ, ಹೆಂಗೆ ಇವನು?
ಹಂಗೆ.
ನೋಡಿಲ್ಲ.
ಅಯ್ಯೋ, ಈ ಮಕ್ಕಳು ಸವಾಸ ಸವಾಸ ಅಲ್ಲ ಅನ್ಸ್ಬಿಡ್ತೈತೆ ಒಂದೊಂದು ಸಾರಿ. ಅಷ್ಟು ಒಂದೊಂದು ಸಾರಿ ತಲೆ ಕೆಡಿಸುತ್ತೆ ಮಕ್ಳುಗಳು. ಕೆಲವೊಂದು ಮಕ್ಕಳು ಹೇಳಿದ್ರೆ ಅರ್ಥ ಮಾಡ್ಕೋತವೆ, ಬಟ್ ಕೆಲವೊಂದು ಮಕ್ಕಳು ಮಾತ್ರ ತುಂಬ ಹಠ ಮಾಡ್ತವೆ. ಆ ಮಕ್ಕಳನ್ನ ನಿಭಾಯಿಸೋದು ಸಂಭಾಳಿಸೋದು ತುಂಬಾ ಕಷ್ಟ ಇರುತ್ತಪ್ಪ. ಪೂರ್ವಿ ಹೆಂಗೆ ಮಾಡ್ತಿದ್ದ ನೀನು? ನೋಡು, ಬಿಸ್ಲಿಗೆ ಹೋಗಿ ಕರಿಯಾಗಿದ್ಯಾ ಅಲ್ಲಪ್ಪ?
ದೊಡ್ಡ ಕರಿ ಆಗಿದೆ.
ಹೋದ್ವಾರ ಬಿಸ್ಲಿಗೆ ಹೋಗಿದ್ದಲ್ಲ, ಊರಿಗೆ ಹೋಗಿದ್ದಲ್ಲ, ನೋಡು ಎಷ್ಟು ನೋಡಿ ಬ್ಲ್ಯಾಕಿ ಆಗ್ಬಿಟ್ಟಿದ್ಯಾ
ನೀನು ಅಷ್ಟೇ.
ನೋಡು ಒಂದು ಸ್ವಲ್ಪ. ನಾನೇನು ಬ್ಲ್ಯಾಕಿ ಆಗಿದ್ದೀನಿ?
ನೀನು ಆಗಿದೆ.
ನಾನು ಇರೋ ಕಲರ್ ಇದ್ದೀನಿ, ನೀನು ಮಾತ್ರ ಬ್ಲ್ಯಾಕಿ ಆಗ್ಬಿಟ್ಟಿದ್ಯಾ.
ನಾನು ನಾನು ವೀಡಿಯೋದಾಗ ವೈಟಾಗೆ ಕಾಣ್ತೀನಿ.
ಹ್ಞೂ, ಎಲ್ಲಪ್ಪ ಕಾಣಿಸ್ತೈತಿ ವಿಡಿಯೋದ್ರ ವೈಟಿಗೆ?
ಕಣ್ಬಿಟ್ಟು ನೋಡ್ಬೇಕಾ?
ನೋಡಪ್ಪ, ಹಂಗಾದ್ರೆ ಯಾರು ಕಾಣ್ತಾ ಇರೋದು? ಒಂದು ಮುತ್ಕೊಡಮ್ಮ, ಕೊಡು.
ಹ್ಞೂ
ಅಯ್ಯ ಕೊಡು.
ಪಬ್ಲಿಕ್.
ಪಬ್ಲಿಕ್.
ಅಲ್ಲಾಡ್ಸು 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 ಅಲ್ಲಾಡ್ಸು
ಹಂಗೆ ಮಾಡ್ಬಾರ್ದು ಅಮ್ಮ, ಸುಮ್ಮನೆ ಇರ್ಬೇಕು, ಹಂಗೆ ಮಾಡ್ಬಾರ್ದು
ಅಲ್ಲಾಡ್ಸು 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 ಅಲ್ಲಾಡ್ಸು.
ಪೂರ್ವಿ, ಹಂಗೆ ಮಾಡ್ಬಾರ್ದು ಪ್ಲೀಸ್. ಒಂದು ಮುದ್ದು ಕೊಡು.
ಮತ್ತೆ ಆಫ್ ಮಾಡು, ಆಫ್ ಆಫ್ ಮಾಡು.
ಆಯ್ತು, ಆಫ್ ಮಾಡ್ತೀನಿ. ಮುಂದೆ ಒಂದು ಮುದ್ದು ಕೊಟ್ಬಿಡು. ಎಲ್ಲರೂ ನೀನು ಕೇಳ್ತಾರೆ ಪೂರ್ವಿ ಬಂದ ಪೂರ್ವಿ ಬಂದ ಅಂತ.
ಹ್ಞೂ
ಹಾಂ, ಪೂರ್ವಿ ಬಂದ ಅಂತ ಹೇಳ್ಬೇಕಲ್ವಾ? ಇವಾಗ ಪೂರ್ವಿ ಹೋಗ್ತೇವೆ ನಾನು, ಒಂದು ಮುದ್ದು ಕೊಡ್ಬೇಕಲ್ವಾ?
ಹ್ಞೂ
ಕೊಡು. ಹಬ್ಬ ಕೊಟ್ಬಿಡ್ತು. ಸ್ವಿಮ್ಮಿಂಗ್ ಪೂಲಲ್ಲಿ ಈಜೊಡೆಗೆ ಹೋಗಿ ನೀರು ಕುಡ್ದವನೆ.
ಎಲ್ಲಿ
ಹೋಗು, ಬಟ್ಟೆ ಎತ್ಕೊಂಡು ಒಣಗಾಕ್ ಬರಗು. ಹೋಗಮ್ಮ, ಗುಡ್ ಬಾಯ್, ಹೋಗಮ್ಮ, ಗುಡ್ ಬಾಯ್ ಹೋಗು.
ಎಲ್ಲಿ ಸ್ವಿಮ್ಮಿಂಗ್ ಪೂಲು?
ಅವನ ಸ್ಕೂಲಲ್ಲಿ.
ಹ್ಮ್ ಹ್ಮ್
ಮಗು ಇವಾಗ ಹೋಗಿ ಬಟ್ಟೆ ಒಣಗಾಕ್ ಬರುತ್ತೆ.
ಹ್ಞೂ ಹ್ಞೂ ಇಲ್ಲ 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 ಒಂದಕ್ಕೂ ಹೆಲ್ಪ್ ಮಾಡಲ್ಲ.
ಹೋಗು ಪುಟ್ಟೋ, ಚಿನ್ನಮರಿ ಹೋಗಮ್ಮ. ಏ ಗುಡ್ ಬಾಯ್ ಮಗು ಎಲ್ಲದಕ್ಕೂ ಹೆಲ್ಪ್ ಮಾಡಿಬಿಡ್ತದೆ ಮಮ್ಮಿಗೆ. ಮಮ್ಮಿಗೆ ಎಲ್ಲರಿಗೂ ಎಲ್ಲ ಕೆಲಸ ಎಲ್ಲ ಕೆಲಸಕ್ಕೂ ಹೆಲ್ಪ್ ಮಾಡಿಬಿಡುತ್ತೆ.
ನೋ ನೋ ನೋ, ಒಂದಕ್ಕೂ ಹೆಲ್ಪ್ ಮಾಡಲ್ಲ.
ಗುಡ್ ಬಾಯ್ ಇದು, ಗುಡ್ ಬಾಯ್, ಗುಡ್ ಬಾಯ್ ಕಣಪ್ಪ ಇದು. ನೀನು ಹೆಲ್ಪ್ ಮಾಡ್ತೀಯಾ? ಬಾ ಬಾ ಬಾ, ಬಟ್ಟೆ ಒಣಗಕ್ಕೆ ಬಾ.
ಅವನೇ ಗುಡ್ ಅಂತೆ.
ಎಷ್ಟು ನೀಟಾಗಿ ಫೈರ್ ಆಗಿದೆ ಅಂದರೆ ಈ ಸಾರಿ ಫುಲ್ಲು ಬ್ಲ್ಯಾಕ್ ಕಲರು. ಎಷ್ಟು ಬ್ಲ್ಯಾಕ್ ಅಂದರೆ ತುಂಬ ಬ್ಲ್ಯಾಕ್ ಕಲರ್ ಬೆಂದಿದೆ ನೋಡಿ. ಇದು ನೋಡ್ತಾ ಇರ್ಬೋದು, ಇದು ಎರಡನೇ ಟೈಮ್ ಹಾಕಿರೋದು ಇದನ್ನು. ಯಾಕೆಂದರೆ ಹೋದ ಸರಿ ಸರಿಯಾಗಿ ಬೆಂದಿರಲಿಲ್ಲ, ಸೊ ಅದಕ್ಕೆ ಇವಾಗ ಹಾಕಿದ್ದೀನಿ. ಮತ್ತು ಎಲ್ಲನೂ ಅಷ್ಟೇ ತುಂಬ ಬ್ಲ್ಯಾಕ್ ಕಲರ್ ಬೆಂದಿದೆ ನೋಡಿ. ಯಾವುದನ್ನು ನೋಡಿದ್ರು ಅಷ್ಟೇ ತುಂಬ ಬ್ಲ್ಯಾಕ್ ಬೆಂದಿದೆ. ಬಟ್ ಇದಕ್ಕೆ ಬ್ಲ್ಯಾಕ್ ಕಲರ್ ಪೇಂಟೇ ಬೇಕಾಗಿಲ್ಲ, ಹಂಗೆ ಬೆಂದಿದೆ. ಏನು ನಿಧಾನಕ್ಕೆ ಏನು ಹಂಗೆ ಮಾಡ್ತಿದ್ಯಾ?
ಏ ಬಾ ನೀನು ಒಣಗಾಕು ಹೌಸು.
ಬೆಕ್ಕದ ಹೌಸು, ಬೆಕ್ಕ ಹೌಸ್ ಯಾಕೆ ತಗೊಬರೋಣ?
ಮತ್ತೆ ಮತ್ತೆ
ಬೆಕ್ಕ ಹೌಸ್ ಅಲ್ಲ ಇದು, ಏನೋ ಇದು ನಿನ್ನ ಸಪ್ ಸರ್ಪ್ರೈಸು.
ಏನು
ಸರ್ಪ್ರೈಸ್ ಅಂತ ಹೇಳಿದ್ನಲ್ಲ, ಮನೆಗೆ ಎತ್ಕೊಂಡು ನೋಡಿ. ಮೊದಲು ಬಟ್ಟೆ ಒಣಗಾಕು, ಬಟ್ಟೆ ಒಣಗಾಕಿದ್ರೆ ಸರ್ಪ್ರೈಸ್ ತೋರಿಸ್ತೀನಿ ನಿಂಗೇನೋ.
ಏನು ಸರ್ಪ್ರೈಸ್ ಹೇಳು?
ಸರ್ಪ್ರೈಸ್ ತರಿಸಿದ್ದೀನಿ, ಅದೇನಂತ ನೀನು ನೋಡಿಲ್ಲ, ನೋಡ್ಬೇಕು. ನೋಡಿ ಒಂತೆ ಅಷ್ಟಲ್ಲಿ ಬಟ್ಟೆ ಒಣಗಾಕ್ಬಿಡ್ ಬಾ. ಏ ಹಂಗೆಲ್ಲ ಮಾಡಬಾರ್ದು, ಆ ಬೈಕಿಗೆ ಹಾಕ್ಬಿಡ, ಧೂಳೆಲ್ಲ ಆಗುತ್ತೆ. ಇನ್ನೂ ಮುಂದಕ್ಕೆ ಒಣಗಾಕು. ಅಮ್ಮೋ ಏ ಪಾಪು, ಕಟ್ ಮಾಡಿ ನೀನು. ಈಚೆಗೋರೆ ನಾಯಿ ಹಿಡ್ಕೊಂಡ್ಬಿಡ್ತದೆ, ಸುಮ್ಮನೆ ಇರೋ ಪಾಪು. ಚಿನ್ನ ಮರಿ ಇದು, ಚಿನ್ನ ಮರಿ, ಆಚೆ ಹೋಗ್ಬಾರ್ದಮ್ಮ.
ಇನ್ನೇನು ಗೊತ್ತಾನೆ ಬೇಕು ಅಂತಾರಲ್ಲ ಅದಕ್ಕೆ.
ತುಂಬ ಬಲ್ತಿದ್ರೆ ತಿನ್ನೋಕೆ ಆಗಲ್ಲ ಗೊತ್ತಾ, ಒಂಥರ ಬೇಯಿಸಿದ್ರೆ ಬೇಯೋದೇ ಇಲ್ಲ.
ಹ್ಞೂ, ಅವ್ರಿಗೆ ಅರ್ಥ ಮಾಡ್ಕೊಳಲ್ಲ ನೋಡಿ. ಅವು ಕರೆಕ್ಟಾಗಿ
ಸ್ವಲ್ಪ ನೋಡೇ ಕೊಡಿ, ಯಾಕೆಂದರೆ ಚೆನ್ನಾಗಿರೋದು ನಾನು ಬೇಯ್ಸಕ್ಕೆ ಹಾಕ್ತೀನಿ ಇವಾಗ.
ನೋಡು, ಇವು ಬೆಂದ್ರೆ ಕರೆಕ್ಟಾಗಿ ಬರ್ತವೆ.
ಹಾಂ, ಹಾಗೆ ಸುಲ್ಬಿಟ್ಟೆ ಕೊಟ್ಬಿಡಿ ಆತಾಗೆ, ಕೊಡದೆ ಕೊಡ್ತಾ ಇದ್ದೀರ, ನನಗೂ ಸುಲ್ಗೊಳಕ್ಕೆ ಕಷ್ಟ ಆತಾಗೆ.
ಯಾಕೋ
ಇನ್ನು ಅದನ್ನ ಬೇರೆ ತಂದು ನಾನು ಹೊರಗಡೆನೂ ಹಾಕೋಕ್ಕಾಗಲ್ಲ, ನೀವಾರು ಎಲ್ಲರೂ ಹಸ್ಕುಳ್ಗಾರು ಎಸಿತೀರಾ, ಅದಾದ್ರು ಯೂಸ್ ಆಗಲಿ.
ಕಟ್ಟಾಯ್ತು.
ಅಮ್ಮ ಒಂದು ಕವರ್ ಏನಾರು ತರಬೇಕಲ್ವ, ಒಂದು ಟಬ್ಬ ಏನಾರ
ಹೋಗು, ಟಬ್ಬ ಅಂತ ಹೋಗು.
ಹೋಗಲಿ, ಒಂದು ಟ್ರೇನೋ ಇಲ್ಲಾಂದ್ರೆ ಒಂದು ಕವರ್ ಏನೋ ತರೋ ಬಾರಮ್ಮ. ಇವನು ಹೊರ್ಸು ಹುಟ್ಟು ಸೋಂಬೇರಿ ಇವನೊಬ್ಬ, ಏನಾರು ಹೇಳ್ರ ಅಲ್ಲಿ ಒಂದು ಆಪೋಸಿಟ್ ಹುಡ್ಕೊಂಡಿರ್ತಾರೆ ಹೇಳಕ್ಕೆ. ಬಾಯ್ಲಿ ಪೂರ್ವಿ ಬಾರ, ನನಗೇನಾ ಹ್ಞೂ ಏನು ಅಂತ ಬಾಯ್ಲಿ ಒಂದು ಸ್ವಲ್ಪ ಬಾ, ಹತ್ರಕ್ಕೆ ಬಾ, ಬಿಸಿ ತೋರಿಸ್ತೀನಿ.
ಏ ಏನು
ಇದು ಡೌನ್ ಐತಲ್ಲ.
ಹೆಂಗೆಂಗೋ ವಿಡಿಯೋ ಹೆಂಗೆಂಗೋ ಮಾಡ್ತಾ ಇದೀಯಾ.
ಹಾಗೆ
ನಿಧಾನ ನಿಧಾನ ಸಮಾಧಾನ ತಗೊಂಡು.
ಬ್ಯಾಟ್ರಿ ಹಾಕೋದಾ?
ಇದು ನೋಡು, ಇದು ಬಿಚ್ಚು. ಚಾರ್ಜರ್ ಐತೆ ನೋಡು,
ಎಲ್ಲೈತೆ?
ಇಲ್ಲ ಐತೆ ನೋಡು ಕೆಳಗೆ.
ಹಾಗಲ್ಲ.
ಇರು ಒಂದು ಅದನ್ನ ಇದನ್ನ ನೋಡಬೇಕು, ವಿಡಿಯೋ ನೋಡಬೇಕು ಯೂಟ್ಯೂಬಲ್ಲಿ, ಇಲ್ಲಾಂದ್ರೆ ಗೊತ್ತಾಗಲ್ಲ ನಿನಗೆ ಅದು ಮಾಡೋದು.
ಹ್ಞೂ.
ಇದು ನನ್ನ ಮಗನಿಗೆ ತುಂಬ ದಿನಗಳಿಂದ ಕೊಡಿಸ್ಲೇಬೇಕು ಅಂತ ಇಷ್ಟಪಟ್ಟಿದ್ದೆ. ಸೊ ಇವತ್ತು ಆ ಕಾಲ ಕೂಡ ಬಂತು. ಯಾಕಂದರೆ ಅವನಿಗೆ ರಿಮೋಟ್ ಕಾರ್ಗಳು ಈ ಥರ ಜೀಪ್ಗಳನ್ನು ತುಂಬ ಇಷ್ಟಪಡ್ತಾನೆ. ಬಟ್ ಆಡೋ ವಯಸ್ಸಲ್ಲಿ ಕೊಡಿಸ್ಬೇಕು ಅನ್ನೋದು ಒಂದು ಆಸೆ, ಯಾಕಂದರೆ ದೊಡ್ಡವನಾದ್ಮೇಲೆ ಯೂಸ್ ಇಲ್ಲ. ಇದ್ರ ಲಿಂಕು ಮೆನ್ಷನ್ ಮಾಡಿರ್ತೀನಿ, ಬೇಕು ಅನ್ನೋರು ತೊಗೋಬೋದು. ಇದ್ರ ಪ್ರೈಸ್ ಬಂದು ತೌಸಂಡ್ ರುಪೀಸ್ ಆಯಿತು.
ಅವ್ನ ಲೊಕೇಶನ್ ಅವ್ನಿಗೆ ಗೊತ್ತಿದೆ, ಅಲ್ಲಿ ರೈಲ್ವೆ ಸ್ಟೇಷನಿಂದ ಅವನೇ ಹೇಳ್ತಾನೆ. ಬಾಯ್ ಪೂರ್ವಿ, ಹುಷಾರು, ಅವ್ನ ಹಿಡ್ಕೊಂಡು ಕೂತ್ಕೋ. ಅದು ಹಿಡ್ಕೊಳಕ್ಕಾಗಿಲ್ಲ ಅಂದ್ರೆ ಮುಂದೆ ಬೇಕಾದ್ರೆ ಕೊಡೋಕ್ಕಾಗುತ್ತಾ ನೋಡು. ಬಾಕ್ಸ್ ಏನಾರು ಕೊಡೋಕ್ಕಾಗುತ್ತಾ? ಬಾಕ್ಸ್ ಇಟ್ಕೊಳಕ್ಕಾಗುತ್ತಾ? ಹಾಂ ಹಾಂ ಸರಿ, ಹುಷಾರು. ಹಾಂ, ಅವ್ನು ಹಿಡ್ಕೊಂಡು ಕೂತ್ಕೋ. ಹಾಂ, ಬಾಯ್ ಪೂರ್ವಿ, ಬಾಯ್. ಹ್ಞೂ
ಮೊದಲೆಲ್ಲ ಕಷ್ಟಪಟ್ಬಿಟ್ಟು ಇಲ್ಲಿಂದ ಅಲ್ಲಿವರೆಗೂ ಹೋಗಿ ಬರೋಕ್ಕೆ ಅರ್ಧ ದಿನ ನನಗೆ ಟೈಮ್ ವೇಸ್ಟ್ ಆಗ್ತಾಯಿತ್ತು. ಬಟ್ ಇವಾಗ ಓಲಾ ಮತ್ತು ಊಬರ್ ಈ ಥರ ಬಂದಿರೋದ್ರಿಂದ ತುಂಬಾ ಉಪಯೋಗ ಇದೆ ಇದರಿಂದ. ಸೊ ಯಾವತ್ತೂ ಬೈಕು ಬುಕ್ ಮಾಡಿರಲಿಲ್ಲ, ಅವ್ನಿಗೆ ಅಲ್ಲಿಂದ ಬರೋಕ್ಕೆ ಆಟೋ ಬುಕ್ ಮಾಡ್ತಾಯಿದ್ದೆ. But auto charge, cab charges ಜಾಸ್ತಿ ಆಗ್ತಾಯಿತ್ತು. ಸೊ ಅದಕ್ಕೆ ಇವತ್ತು ಹೋಗ್ಬೇಕಾದ್ರೆ ಬೈಕಲ್ಲಿ ಬುಕ್ ಮಾಡಿದೆ. ಬಟ್ ಆ ಬೈಕು ಓಡಿಸೋ ಅಂಥವ್ರು ನನ್ನ ಯೂಟ್ಯೂಬ್ ಚಾನಲು ಮತ್ತು ಫೇಸ್ಬುಕ್ ನೋಡೋ ಅಂಥವ್ರಂತೆ. ಒಂದು ಕಡೆ ನಾವು ಅಪ್ಡೇಟ್ ಆಗಿರೋದು ತುಂಬಾ ಒಳ್ಳೆಯದು. ಯಾಕಂದರೆ ನಾವಿರೋ ಪರಿಸ್ಥಿತಿಗೆ ಸಮಯ ಉಳಿಸೋದಕ್ಕೆ ಸ್ವಲ್ಪ ಖರ್ಚಾದರೂ ಪರವಾಗಿಲ್ಲ, ಸೇಫ್ಟಿಯಾಗಿ ತಲುಪಿಸೋದು ಇಂಪಾರ್ಟೆಂಟು. ಆಮೇಲೆ ಒಂದು ಕಡೆ ಭಯನೂ ಇತ್ತು ನನಗೆ, ಹೆಂಗಪ್ಪ ಒಬ್ಬರು ಕಡೆಯಿಂದ ನಾವು ಮಕ್ಕಳನ್ನ ಕಳಿಸೋವಾಗ ಎಷ್ಟು ಭಯ ಪಡ್ತೀವಲ್ವ, ತಾಯಿದೀರಿಗೆ ಒಂದೊಂದು ಮಕ್ಕಳಿರೋರಿಗೆ ಅದರಲ್ಲೂ ತುಂಬಾ ಭಯ ಪಡ್ತಾರೆ. ಬಟ್ ನಾನು ಹಾಗೆ ಭಯ ಪಟ್ಕೊಂಡು ಜೀವದಲ್ಲಿ ಜೀವ ಇಟ್ಕೊಂಡು ಅವನನ್ನು ಕಳಿಸ್ತೀನಿ, ಏನೂ ಮಾಡೋಕ್ಕಾಗಲ್ಲ ಪರಿಸ್ಥಿತಿ.
ಎಂಟು ಮುಕ್ಕಾಲು. ತುಂಬ ಕೆಲಸ ಅಂದರೆ ಅಷ್ಟು ಇಷ್ಟು ಎಲ್ಲ ತುಂಬ ಕೆಲಸ ಐತಪ್ಪ. ಬೆಳಗ್ಗೆಯಿಂದ ಒಂದೇ ಸಮ ಕೆಲಸ ಮಾಡಿ ಮಾಡಿ ಫುಲ್ಲು ಹೆಂಗಾಗ್ಬಿಟ್ಟಿದ್ದೀನಿ ನೋಡಿ, ಬರೀ ಅದು ಇದು ಕೆಲಸ, ಮಸಿ ಎಲ್ಲ ಕೂತ್ಕೊಂಡ್ಬಿಟ್ಟಿದೆ ತುಂಬ. ಇವತ್ತು ಮನೆ ಅಂದರೆ ಮನೇನ ಒಂದು ನಾಲ್ಕು ಐದು ಸಾರಿ ಒರೆಸಿದ್ದಾಯಿತು, ಕ್ಲೀನ್ ಮಾಡಿದ್ದಾಯಿತು. ಸ್ವಲ್ಪ ಪಾತ್ರೆ ಇದು ಅವ್ರು ಬಾಕ್ಸ್ ಕೊಡಬೇಕಾಗಿತ್ತು, ಆ ಬಾಕ್ಸ್ಗಳನ್ನೆಲ್ಲ ತೊಳೆದೆ, ಪೂರ್ವಿನ ಕಳಿಸ್ದೆ. ಮತ್ತು ಇಷ್ಟು ಹೊತ್ತು ಕೆಲಸಗಳು ಆಗಿದ್ದಾವೆ. ಮತ್ತು ಬೆಡ್ ಮೇಲೆ ಇವಾಗ ಹೋಗೋಣ ಅಂತ ಬಂದಿದ್ದೀನಿ, ಆದರೂ ಇನ್ನೂ ಕೆಲಸ ಕೈ ಬಿಡ್ತಾಯಿಲ್ಲ, ಅಷ್ಟು ಕೆಲಸಗಳಿದ್ದಾವೆ. ಎಷ್ಟು ಮಾಡೋ ಕೆಲಸನೇ ಮುಗೀತಿಲ್ಲಪ್ಪ, ಅದೆಷ್ಟು ಕೆಲಸಗಳಿದ್ದಾವೆ ಏನೋ. ಪೇಂಟಿಂಗಿಗೆ ಒಂದಷ್ಟು ಅವ್ರ ಕೈಲಿ ಕೊಟ್ಟು ಕಳಿಸ್ದೆ, ಯಾಕಂದರೆ ಪೇಂಟಿಂಗ್ ಮಾಡ್ಕೊಡೋಕೆ ಸದ್ಯಕ್ಕೆ ಅವ್ರು ಒಬ್ಬರೇ ನನಗೆ ಗೊತ್ತಿರೋದು. ಅದರಿಂದ ಪೇಂಟಿಂಗ್ ಎಲ್ಲ ಮಾಡೋಕೆ ನಂಗೆ ಕಷ್ಟ ಆಗುತ್ತಲ್ಲ, ನಾನು ನನ್ನ ಕೆಲಸ ಮಾಡ್ಕೊಳ್ಳೋದೇ ದೊಡ್ಡ ಕಷ್ಟ ಆಗಿರ್ತೈತೆ, ಆದರೆ ಪೇಂಟಿಂಗ್ ಎಲ್ಲ ಮಾಡ್ಕೊಳ್ಳೋಕೆ ಇನ್ನೂ ಕಷ್ಟ. ಅದಕ್ಕೆ ಅವ್ರನ್ನ ಕರೆದ್ಬಿಟ್ಟು ಈ ಕಡೆಯಿಂದ ಹೋಗ್ಬೇಕಾದ್ರೆ ಪೇಂಟಿಂಗ್ದೆಲ್ಲ ಕಳಿಸ್ತೀನಿ. ಪೇಂಟಿಂಗ್ ಐಟಮ್ ಎಲ್ಲ ಕೊಟ್ಟಾದಮೇಲೆ ಒಂದಷ್ಟು ಭಾರ ತಲೆ ಮೇಲಿಂದ ಇಳ್ದಂಗಾಯಿತು, ಒಳ್ಳೇದಾಯಿತು ಅಂದ್ಕೊಂಡು ಎಲ್ಲ ಮೆಟೀರಿಯಲ್ ರೆಡಿ ಮಾಡಿದ್ದೆ. ಇವತ್ತೊಂದಷ್ಟು ವೈರ್ ಹಾಕಿದ್ದೆ, ಎಲ್ಲನೂ ತೆಗೆದು ಕ್ಲೀನ್ ಮಾಡಿ ಅವ್ರಿಗೆ ಕೊಟ್ಟು ಮನೆಯದೆಲ್ಲ ಕ್ಲೀನ್ ಮಾಡ್ಕೊಂಡು ಕೆಲಸಗಳ ಜೊತೆ ಹೆಂಗೆ ದಿನ ಹೋಗ್ತಿದೆ ಗೊತ್ತಾಗ್ತಿಲ್ಲ. ಬ್ಯಾಕ್ ಪೇನ್ ಬರ್ತಿದೆ ಅಂದರೆ ಅಷ್ಟು ಇಷ್ಟ ಅಲ್ಲ. ಬಟ್ಟೆ ಎಲ್ಲ ಒಗೆದು ಇವತ್ತು ಹೊಸಿ ಕೆಲಸ ಎಲ್ಲ ಇವತ್ತೊಂದು ಸಿಕ್ಕಾಪಟ್ಟೆ ಕೆಲಸ ಎಲ್ಲ ಮಾಡಿಟ್ಟಿದ್ದೀನಿ ಇವಾಗ. ಈಗ ಪೂರ್ವಿ ಕೂಡ ಹೋದ, ಯಪ್ಪ ಕೈಯೆಲ್ಲ ನೋವು ಬಂದ್ಬಿಟ್ಟಿದೆ ಇವತ್ತು ಕೆಲಸ ಮಾಡಿ ಮಾಡಿ. ಈಗ ಸ್ವಲ್ಪ ರೆಸ್ಟಿಗೆ ಹೋಗಬೇಕು ಬೆಡ್ ಮೇಲೆ. ಗಾಡಿ ಕೀ ಹೋಗಿ ನಾಲ್ಕೈದು ದಿನ ಬಿಟ್ಕೊಂಡು ಇವತ್ತು ಬಂದಿದೆ. ಇವತ್ತು ಪೋರ್ಟರಲ್ಲಿ ಕಳಿಸಿದ್ರು. ಆ್ಯಕ್ಚುಲಿ ಅವರು ಬಾಡಿಗೆ ಹೊಡಿಯೋಕ್ಕೆಲ್ಲ ಹೋಗ್ಬಿಟ್ಟಿದ್ರಂತೆ ಬೆಂಗಳೂರು ಬಿಟ್ಟು, ಕೀನೂ ಹೋಗ್ಬಿಟ್ಟಿತ್ತು ಅವ್ರ ಜೊತೇಲಿ. ಅಯ್ಯೋ ನಾಲ್ಕೈದು ದಿನ ಹೊರಗಡೆನೇ ಹೋಗಿಲ್ಲ, ಕೆಲಸ ಎಲ್ಲ ಕಾರ್ಯ ಎಲ್ಲ ನನಗೆ ಒಳ್ಳೆ ಮನೇಲಿ ಸೋಂಬೇರಿ ಥರ ಬಿದ್ದಂಗಿತ್ತು ನನಗೆ. ಆಮೇಲೆ ಏನೂ ತಗೊಬರೋಕ್ಕೆ ಏನೇನೂ ಇಲ್ಲ, ಹಣ್ಣುಗಳು ತಂದಿದ್ದೆ, ಅದು ಯಾವಾಗೋ ತಂದಿದ್ದು ಖಾಲಿ ಆಗಿಬಿಡ್ತು. ಏನಾದ್ರು ಹೊಟ್ಟೆ ಹಸ್ದಾಗ ಏನು ತಿನ್ಬೇಕಪ್ಪ, ಅಂಗಡಿಗೆ ಹೋಗೋಕ್ಕಾಗ್ತಿಲ್ಲ, ಒಂದು ಏನೂ ತರೋಕ್ಕಾಗ್ತಿಲ್ಲ. ಗಾಡಿ ಇಲ್ಲ ಅಂದರೆ ನಮ್ಮದು ಕಾಲೇ ಹೋದಂಗೆ, ಕಾಲು ಇವಾಗ ಹೋಗಿದೆಯೇನೋ, ಬಟ್ ಬೈಕು ಇಲ್ಲದೆ ಇರುವಾಗ ನಮಗೆ ಜೀವನದಲ್ಲಿ ಕಾಲೇ ಇಲ್ವೇನೋ, ನಾವು ಇನ್ನು ಲೈಫಲ್ಲಿ ಬದುಕೋಕ್ಕೆ ಆಗಲ್ವೇನೋ ಅನ್ನೋ ಥರ ಅನಿಸ್ಬಿಡುತ್ತೆ. ಸೊ ಆ ಬೈಕು ಅಷ್ಟು ನಾವು ಇದಾಗಿದ್ವಿ, ಬಟ್ ಅಷ್ಟು ಅವಶ್ಯಕತೆ ಆ ಬೈಕು ನಮಗಿದೆ. ಆ ಬೈಕ್ ಇಲ್ಲಾಂದರೆ ಮುಗೀತು, ಆಮೇಲೆ ಕತೆನೇ ಮುಗೀತು, ಜೀವನನೂ ಮುಗೀತು. ಊಟ ಕೊಡೋರು ಬಂದಿದ್ದಾರಪ್ಪ, ಸದ್ಯ ಊಟ ಸಿಕ್ತಂಗಾಯ್ತು ಇವತ್ತು. ಮುದ್ದೆ ಜೊತೆಗೆ ಉಪ್ಸಾರು ಕೊಟ್ಟಿದ್ದಾರೆ, ನುಗ್ಗೆ ಸೊಪ್ಪು ತಂದಿದ್ರಂತೆ ಊರಿಂದ. ನನ್ನ ಫೇವ್ರೇಟು ನುಗ್ಗೆ ಸೊಪ್ಪು ಅಂದರೆ. ಉಪ್ಸಾರು ಜೊತೆ ಅದರಲ್ಲೂ ಸಖತ್ತಾಗಿರುತ್ತೆ. ಆಮೇಲೆ ಮೊಟ್ಟೆ ಹೊಡೆದಿದ್ರೆ ಚೆನ್ನಾಗಿರ್ತೈತೆ ಅದ್ರ ಜೊತೆಗೆ. ಯಾಕೆಂದರೆ ನುಗ್ ನುಗ್ಗೆ ಸೊಪ್ಪು ಮಾಡಿದಾಗಲೆಲ್ಲ ಅದ್ರ ಜೊತೆಗೆ ನಾನು ಮೊಟ್ಟೆ ಹುರಿತೀನಿ, ಅವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ಇವತ್ತು ಸೋಮವಾರ, ಸೋಮವಾರ ತಿನ್ನೋಂಗಿಲ್ಲ ಮೊಟ್ಟೆನ. ಸೋಮವಾರ ನಾನ್ ವೆಜ್ ತಿನ್ನಲ್ಲ ನಾವು, ಇದ್ದಿದ್ದ ದಿನ ಎಲ್ಲ ತಿಂತೀವಿ. ನುಗ್ಗೆ ಸೊಪ್ಪು ಮತ್ತು ಹಸಿ ಕಾಳು ಸಖತ್ ಟೇಸ್ಟ್ ಇದೆ. ಪೂರ್ವಿ ಹೋದ ಬೇಜಾರಾಗ್ತೈತಿ ಇವಾಗ. ಮೂರು ದಿನದಿಂದ ಇದ್ದ ಒಂಥರ ಚೆನ್ನಾಗಿರ್ತಿತ್ತು. ಇವತ್ತು ಹೋದ, ಮತ್ತಿನ್ನು ಯಾವಾಗ ಬರ್ತಾನೋ ಗೊತ್ತಿಲ್ಲ. ನಾನೇ ವಾರ ವಾರ ನೋಡ್ಕೊಬರಕ್ಕೆ ಹೋಗ್ಬೇಕಾಗುತ್ತೆ ಅಷ್ಟೆ.
ನನ್ನ ಮಗನ ಜೊತೆಗೆ ಇವತ್ತು ದಿನ ಎಲ್ಲ ಚೆನ್ನಾಗಿತ್ತು. ಸೊ ಅವನಿರೋದಕ್ಕೆ ಒಂದು ದಿನ ಫುಲ್ಲು ಖುಷಿಯಾಗಿದ್ದೆ. ಮತ್ತು ಅವ್ನಿಗೆ ಗೊತ್ತಿಲ್ದಂಗೆ ಇದನ್ನು ತರಿಸಿದ್ದು. ಅದಕ್ಕೆ ಮುಂಚೆ ಹೇಳೇ ಇರಲಿಲ್ಲ ನಾನು ಅವನಿಗೆ. ಯಾಕಂದರೆ ಅವತ್ತಿಂದ ಒಂದು ಕನಸಿತ್ತು, ಒಂದು ರಿಮೋಟ್ ಕಾರ್ ಕೊಡಿಸ್ಬೇಕು ಅಂತ. ತುಂಬ ದಿನದಿಂದ ಕೇಳ್ತಿದ್ದ, ನನಗೆ ಕೊಡ್ಸೋಕ್ಕೆ ಆಗಿರಲಿಲ್ಲ. ಬಟ್ ಇವತ್ತು ನಾನು ಫೈನಲಾಗಿ ಅಂದ್ಕೊಂಡೆ ಇವನಿಗೊಂದು ರಿಮೋಟ್ ಕಾರ್ ಕೊಡಿಸ್ಲೇಬೇಕಂತ. ಸೊ ಅದಕ್ಕೆ ಒಂದು ಒಳ್ಳೆ ಕಾರ್ ನೋಡೋ ಅಷ್ಟರಲ್ಲಿ ಒಬ್ಬರು ನನಗೆ ಗೊತ್ತಿರೋ ಅಂಥವ್ರು ಯೂಟ್ಯೂಬಲ್ಲಿ ಹಾಕಿದ್ರು ಅದನ್ನು. ಸೊ ನೋಡಿ ಇಷ್ಟ ಆಗಿ ತೆಗೆದುಕೊಟ್ಟೆ. ಬಟ್ ತುಂಬಾ ಖುಷಿಪಟ್ಟ ಅವನು. ಜೀವನದಲ್ಲಿ ಸಂಪಾದನೆ ಕೂಡ ಇಂಪಾರ್ಟೆಂಟು ಅಂತ ಅನ್ಕೋತೀವಿ ಒಂದೊಂದು ಸಾರಿ. ಬಟ್ ಕೆಲವೊಂದು ಚಿಕ್ಕ ಪುಟ್ಟ ಸಂತೋಷಗಳನ್ನ ಅದನ್ನೆಲ್ಲ ಅನುಭವಿಸಿಲ್ಲ ಅಂದರೆ ಲೈಫೇ ವೇಸ್ಟ್ ಅನಿಸ್ಬಿಡುತ್ತೆ. ಅಂಥ ಲೈಫಿಗೆ ನಾವು ಇಷ್ಟೆಲ್ಲ ಕಷ್ಟಪಟ್ಟು ಬೇಕಾಗಿರೋದೊಂದು ತಗೊಂಡು ಖುಷಿ ಪಟ್ಟಿಲ್ಲ ಅಂದಮೇಲೆ ಮನುಷ್ಯ ಬದುಕಿರೋದ್ಯಾಕೆ ಅಂತ ಕೆಲವೊಂದು ಸಾರಿ ಫೀಲ್ ಆಗುತ್ತೆ. ಸೊ ಆ ಫೀಲ್ ಯಾವತ್ತೂ ಮಾಡ್ಕೋಬೇಡಿ, ಅಂದ್ಕೊಂಡಿದ್ದನ್ನ ಮಾಡಿ.